ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my new vlog. ನಾನಿವತ್ತು ನನ್ನ ಏಯ್ತ್ ಮಂತ್ ಚೆಕಪ್ಗೆ ನಮ್ಮ K R Nagar M C H ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಚೆಕಪ್ಗೆ ಅಂತ ಹೋದಾಗ ದಿವ್ಯತಾ ಡಾಕ್ಟರು ಏಯ್ತ್ ಮಂತ್ ಚೆಕಪ್ಗೆ ನೀವು ಇಲ್ಲಿಗೆ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಇಲ್ಲಿಗೆ ಹೋಗ್ತಾ ಇದ್ದೀನಿ. ಮತ್ತೆ ಇನ್ನು ನಾನು ರೆಗ್ಯುಲರ್ ಆಗಿ ಇಲ್ಲಿಗೆ ಹೋಗಬೇಕಾಗತ್ತೆ. ನಾಲ್ಕು ವರ್ಷದ ಹಿಂದೆ ಅಷ್ಟೇ ಈ ಹಾಸ್ಪಿಟಲ್ ಕಡೆ ಇನ್ಯಾವತ್ತೂ ಬರಲೇಬಾರ್ದು ಅಂದ್ಕೊಂಡಿದ್ದೆ. ನೋಡಿದ್ರೆ ಆ ಟೈಮ್ ಬೇಗ ಬಂದೇ ಬಿಡ್ತು. ನಾವಿವತ್ತು ಬೆಳಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಸಿರಿನೂ ಸ್ಕೂಲಿಗೆ ಕಳಿಸ್ಬಿಟ್ಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾನು ಮತ್ತೆ ಪ್ರಸನ್ನ ಅವರು ಈ ಹಾಸ್ಪಿಟಲ್ ಹತ್ರ ಬಂದ್ವಿ. ಹಾಗೆ ಇವತ್ತು ವೆಡ್ನಸ್ಡೇ ಆಗಿರೋದ್ರಿಂದನೋ ಅಥವಾ ದಿವ್ಯತಾ ಡಾಕ್ಟರ್ ಬರ್ತಾರೆ ಅನ್ನೋದ್ರಿಂದನೋ ಗೊತ್ತಿಲ್ಲ ಗೈಸ್, ಒಳಗಡೆ ಅಂತೂ ಸಿಕ್ಕಾಬಟ್ಟೆ ರಶ್ ಅಂದರೆ ರಶ್ ಇದ್ರು. ಮತ್ತೆ ನನಗೆ ಈ ಜಾಗದಲ್ಲಿ ಕುತ್ಕೊಂಡು ಈ ಲೇಬರ್ ರೂಮ್ ಅನ್ನೋ ಬೋರ್ಡ್ನ ನೋಡ್ತಿದ್ರೆ ಒಂಥರ ಟೆನ್ಷನ್ ಸ್ಟಾರ್ಟ್ ಆಗ್ತಿತ್ತು. ಯಾಕೆ ಅಂದರೆ ಇನ್ನೊಂದು ತಿಂಗಳಿಗೆ ನಾನು ಇಲ್ಲಿಗೆ ಬರಬೇಕು, ನಮ್ಮ ನೋವು ನರಳಾಟ ಯಪ್ಪ ನೆನ್ಸ್ಕೊಂಡ್ರೆ ಒಂಥರ ಅನಿಸ್ತಿತ್ತು. ಇನ್ನು ನೆಕ್ಸ್ಟು ನಾನು ಬಿ ಪಿ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಡಾಕ್ಟರ್ ಹತ್ರ ಹೋದೆ. ಅವರು ಇವಾಗ ಒಂದು ಏಯ್ತ್ ಮಂತ್ದು ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ನಾವು ಎಮ್ ಸಿ ಎಚ್ ಹಾಸ್ಪಿಟಲ್ ಪಕ್ಕದಲ್ಲೇ ಈ ಲೋಕೇಶ್ ಡಯಾಗ್ನೋಸ್ಟಿಕ್ಸ್ ಅಂತ ಇದೆ, ಇಲ್ಲಿಗೆ ಹೋಗೋಣ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಹೋಗ್ತಾ ಇದ್ದೀವಿ. ಗೈಸ್ ಇಲ್ಲಂತೂ ನೋಡ್ತೀನಿ, ಇಲ್ಲೂ ಸಿಕ್ಕಾಬಟ್ಟೆ ಜನ ಅಂದರೆ ಜನ. ಇವತ್ತು ಯಾವ ಕಡೆ ನೋಡಿದ್ರು ಇಷ್ಟೇ ರಶ್ ಇದ್ದಾರೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. ನೀವೇ ನೋಡ್ತಿರ್ಬೋದು ಇಲ್ಲಿ ಎಷ್ಟೊಂದು ಜನ ಆಲ್ರೆಡಿ ವೆಯ್ಟಿಂಗಲ್ಲಿದ್ದಾರೆ. ಮತ್ತೆ ಇವಾಗ ನಾನು ಕೂಡ ವೆಯ್ಟ್ ಮಾಡಬೇಕು. ಮತ್ತು ಇವಾಗ ನಾವು ಕೂಡ ಅರ್ಧ ಗಂಟೆ, ಒಂದು ಗಂಟೆ, ಒಂದೂವರೆ ಗಂಟೆ ಟೈಮ್ ಇಲ್ಲೇ ವೆಯ್ಟ್ ಮಾಡಿದ್ವಿ. ನನಗೆ ಮೊದಲೇ ಸಿಕ್ಕಾಬಟ್ಟೆ ಬ್ಯಾಕ್ ಪೇಯ್ನ್ ಬರ್ತಾಯಿತ್ತು, ಕೂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಲ್ಲಿ ಓಡಾಡೋಕ್ಕೂ ಆಗ್ತಿರ್ಲಿಲ್ಲ, ಮಲ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಸೊ ಒಂದು ಏನಾದರೂ ಬಾದಾಮಿ ಹಾಲು ಕುಡಿದ್ಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಕುತ್ಕೊಂಡು ಕುಡ್ದೆ. ಆವಾಗ ಸ್ವಲ್ಪ ಓಕೆ ಅನ್ನಿಸ್ತು. ಮತ್ತೆ ನಾನು ಈ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಡಾಕ್ಟರ್ ಹತ್ರ ಹೋದೆ. ಅವ್ರು ಇವಾಗ ಮತ್ತೆ ಒಂದು ಬ್ಲಡ್ ಟೆಸ್ಟು ಮತ್ತು ಯೂರಿನ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಕಡೆ ಹೋಗ್ತಾ ಇದ್ದೀನಿ. ಗೈಸ್ ನಿಜ ಹೇಳಬೇಕು ಅಂದರೆ ಈ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ. ಆದರೆ ಒಂದೇ ಒಂದು ಪ್ರಾಬ್ಲಮ್ ಏನು ಅಂದರೆ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಅನ್ನೋದೊಂದು ಬಿಟ್ಟರೆ ಇನ್ನು ಕೇರಿಂಗು, ಕನ್ಸನ್ನು, ಇನ್ಚಾರ್ಜು ಎಲ್ಲ ಕೂಡ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಾನು ಇಲ್ಲಿಗೆ ಬಂದೆ, ಇಲ್ಲೂ ಕೂಡ ತುಂಬ ಜನನೇ ಇದ್ದರು. ಹಂಗೋ ಹಿಂಗೋ ಮಾಡಿ ಹೆಂಗೋ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬಂದೆ. ಮತ್ತು ನಾನಿವಾಗ ಈ ರಿಪೋರ್ಟ್ಸ್ಗಳನ್ನೆಲ್ಲ ತೊಗೊಂಡೋಗಿ ಡಾಕ್ಟರ್ ಹತ್ರ ಹೋದೆ. ಅಲ್ಲಿ ಅವರು ನನಗೆ ಸ್ವಲ್ಪ ಯೂರಿನ್ ಇನ್ಸ್ಪೆಕ್ಷನ್ ಆಗಿದೆ ಮತ್ತು ಆಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಟ್ಯಾಬ್ಲೆಟ್ಸ್ಗಳನ್ನ ತೊಗೊಂಡು ಬನ್ನಿ ಮತ್ತೆ ನನ್ನ ಹತ್ರನೇ ಅಂತ ಹೇಳಿದರು. ನಾನು ಮತ್ತೆ ಈ ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ಡಾಕ್ಟರ್ ಹತ್ರ ತೊಗೊಂಡೋಗಿ ಯಾವ ಟೈಮ್ಗೆ ತೊಗೋಬೇಕು ಅನ್ನೋದನ್ನೆಲ್ಲ ಕೇಳಿಕೊಂಡು ಗೈಸ್ ಹೊರಗಡೆ ಬಂದೆ. ಇವಾಗ ಟೈಮ್ ಬಂದು ಒಂದು ಗಂಟೆ ಆಗಿತ್ತು. ನೀವೇ ನೋಡ್ತಾ ಇದ್ದೀರಾ ಎಷ್ಟೊಂದು ರಶ್ ಅಂದರೆ ನಾನು ಯಾವತ್ತೂ ಇಷ್ಟೊಂದು ರಶ್ ನೋಡೇ ಇರಲಿಲ್ಲ. ಮೊದಲೆಲ್ಲ ಫಸ್ಟ್ನೇ ಪ್ರೆಗ್ನೆನ್ಸಿಲೆಲ್ಲ ಬರ್ತಿದ್ದೆ, ಬಟ್ ಇಷ್ಟೊಂದು ಜನ ಇರ್ತಿರ್ಲಿಲ್ಲ. ಇವತ್ತಂತೂ ತುಂಬ ಜನ ಇದ್ದರು. ಇಲ್ಲಿ ಪ್ರಸನ್ನ ಅವ್ರಿಗೂ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ವೆಯ್ಟ್ ಮಾಡಿ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ರು. ನಾನು ಕೂಡ ಫುಲ್ ಸುಸ್ತಾಗ್ಬಿಟ್ಟಿದ್ದೆ.
ಸೊ ಗೈಸ್, ಇವಾಗ ನಾವು ಅಲ್ಲಿ ಹಾಸ್ಪಿಟಲಿಂದ ಮನೆಗೆ ಬರೋಷ್ಟೊತ್ತಿಗೆ ಒಂದು ಗಂಟೆ ಆಯಿತು. ಬೆಳಗ್ಗೆ ಒಂಬತ್ತು ಗಂಟೆಲಿ ಹೋಗಿದ್ದು ಒಂದು ಗಂಟೆ. ನನಗಂತೂ ಅಲ್ಲಿ ಇಲ್ಲಿ ಹೋಗಿ ಕೂತು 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 ಸಾಕಾಗೋಯ್ತು.
ಮತ್ತು ನಮ್ಮ Siri ಬೇರೆ ಒನ್ ವೀಕಿಂದ ದಿನ ನೈಟ್ ಹೊತ್ತು ಫ್ಯಾನ್ ಹಾಕ್ಸಿ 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 ನನಗೆ ಫುಲ್ ಕೋಲ್ಡ್ ಮಾಡಿಬಿಟ್ಟವಳೆ. ವಾಯ್ಸೆಲ್ಲ ಫುಲ್ ಚೇಂಜ್ ಆಗಿಬಿಟ್ಟೈತೆ. ಇದೇ ಆಗ್ಬಿಟ್ಟೈತೆ ನಂದು ಕತೆ. ಮತ್ತು ಇವಾಗ ನಾನು ಹೋಗಿದ್ದು ಏಯ್ತ್ ಮಂತ್ಗೆ ಅಲ್ವಾ, ಚೆಕಪ್ಗೆ ಅಂತ ಹೋದೆ. ನಾನು ಅಂದ್ಕೊಂಡೆ ಈ ಸರಿ ಏನು ಸ್ಕ್ಯಾನಿಂಗ್ ಎಲ್ಲ ಏನಿರಲ್ಲ, ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟು, ಅಂದರೆ ಡೆಲಿವರಿ ಟೈಮ್ಗೆ ಒಂದು ಹದಿನೈದು ದಿನ ಮುಂಚೆ ಅನ್ನಂಗೆ ಮಾಡಿಸ್ತಾರೆ, ಈ ಸರಿ ಏನು ಮಾಡಿಸಲ್ಲ ಅಂದ್ಕೊಂಡಿದ್ನ. ನೋಡಿದ್ರೆ ಅಲ್ಲಿ ಫುಲ್ಲು ನಾನು ಅಂದ್ಕೊಂಡಿರೋ ಥರ ಆಗಲಿಲ್ಲ. ಸ್ಕ್ಯಾನಿಂಗು ಮಾಡಿಸಿ ಅಂತ ಹೇಳಿದ್ರು, ಮತ್ತು ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು ಎಲ್ಲ ಪ್ರತಿಯೊಂದು ಕೂಡ ಮಾಡಿಸಿದ್ರು. ಮತ್ತು ಇನ್ನೊಂದು ಏನಂದರೆ, ನನಗೆ ಈ ಸರಿ ಸ್ಕ್ಯಾನಿಂಗ್ದು ರಿಪೋರ್ಟ್ ನೋಡಿ ಫುಲ್ಲು ಚೇಂಜಸ್ಸು. ಈ ಸೆವೆಂತ್ ಮಂತಲ್ಲಿ ಏನು ಮಾಡಿಸಿದ್ದೆ ಮತ್ತು ಇವಾಗ ಏಯ್ತ್ ಮಂತಲ್ಲಿ ನೋಡೋಷ್ಟೊತ್ತಿಗೆ ಸುಮಾರು ಎಲ್ಲ ಚೇಂಜಸ್ ಆಗಿಬಿಟ್ಟೈತೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸ್ಟಾರ್ಟಿಂಗ್ ಅಂತೂ ನೋಡಿಬಿಟ್ಟು ನಾನು ನನಗೆ ಶಾಕ್ ಆಗಿಬಿಡ್ತು, ಇದೇನಪ್ಪ ಈ ಥರ ಐತಲ್ಲ ಸ್ಕ್ಯಾನಿಂಗ್ ರಿಪೋರ್ಟು ಅಂತ. ಅದರಲ್ಲಿ ನಂದು ಸೆವೆಂತ್ ಮಂತಲ್ಲಿ ಇನ್ನು ಪ್ರೆಸೆಂಟೇಷನ್ ಬಂದು ಬ್ರೀಚ್ ಪ್ರೆಸೆಂಟೇಷನ್ ಇತ್ತಲ್ವಾ, ಅದೊಂದು ಸರಿ ಹೋದರೆ ಸಾಕಪ್ಪ ಸಾಕಪ್ಪ ಅಂತ ಹೇಳ್ತಿದ್ದೆ ನಿಮಗೆ. ನನ್ನ ಪುಣ್ಯ ಈ ಸರಿ ಅದು ಸೆಫಾಲಿಕ್ ಪ್ರೆಸೆಂಟೇಷನಿಗೆ ಬಂದೈತೆ. ನಾನು ಅನ್ಕೋತಾ ಇದ್ದೆ ಇನ್ನೂ ಸ್ವಲ್ಪ ಟೈಮ್ ತಗೊಳುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಹೆಂಗೋ ಪರವಾಗಿಲ್ಲ, ಅದೊಂದು ಸೆಫಾಲಿಕ್ ಪ್ರೆಸೆಂಟೇಷನಿಗೆ ಬಂತು. ಇನ್ನು ನೆಕ್ಸ್ಟು ಪ್ಲಾಸೆಂಟ ಪ್ಲಾಸೆಂಟ ಯಾವುದೈತೆ ಅಂದರೆ ಅದು ಸೇಮ್ ಐತೆ, posterior with grade three maturity ಅಂತ ಐತೆ, ಅದೇನು ಚೇಂಜಸ್ ಆಗಿಲ್ಲ. ಇನ್ನೊಂದು ನನಗೆ ಶಾಕ್ ಆಯಿತು ಸ್ಟಾರ್ಟ್ ನೋಡಿದ ತಕ್ಷಣ ರಿಪೋರ್ಟ್ನ ಅಂತ ಹೇಳಿದ್ನಲ್ಲ, ಏನಕ್ಕೆ ಗೊತ್ತಾ, ಅದು ಎಕ್ಸ್ಪೆಕ್ಟೆಡ್ ಡೆಲಿವರಿ ಡೇಟ್ ಬಂದು ನನಗೆ ಸೆವೆಂತ್ ಮಂತಲ್ಲಿ ಸೆಪ್ಟೆಂಬರ್ ಫಸ್ಟ್ ವೀಕ್ ಅಂತ ಮೆನ್ಷನ್ ಮಾಡಿದರು. ನೋಡಿದ್ರೆ ಇವಾಗ ಈ ರಿಪೋರ್ಟಲ್ಲಿ ನೋಡಿದ್ರೆ ನೆಕ್ಸ್ಟ್ ಮಂತೇ ಐತೆ, ಅಂದರೆ ನೆ ಆಗಸ್ಟ್ ಇಪ್ಪತ್ತೊಂದಕ್ಕೆ ಬಂದ್ಬಿಟ್ಟೈತೆ. ನನಗೆ ಫುಲ್ಲು ನೋಡಿದ ತಕ್ಷಣ ಫುಲ್ ಶಾಕ್ ಆಗೋಯ್ತು. ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸು ಮುಂಚೆ ಬಂದ್ಬಿಡ್ತು. ಅಯ್ಯೋ ನಾನು ಇದೇನಪ್ಪ ಇಷ್ಟು ಬೇಗ ಬಂದ್ಬಿಡ್ತಲ್ಲ, ಇನ್ನೇನು ಟೈಮ್ ಹತ್ರನೇ ಬಂದ್ಬಿಡ್ತಲ್ಲ, ಇನ್ನು ಒನ್ ಮಂತ್ ಅಷ್ಟೇ ಟೈಮ್ ಇರೋದಾ ಅಂದ್ಕೊಂಡು ಗಾಬರಿ ಆಗಿದೆ ಫಸ್ಟ್ ಇನ್ನೂ ರಿಪೋರ್ಟ್ ತೋರ್ಸೋಕ್ಕಿಂತ ಮುಂಚೆ. ಇನ್ನು ಅದಾದಮೇಲೆ ಮಗುದು ವೆಯ್ಟ್ ಬಂದು ಸೆವೆಂತ್ ಮಂತಲ್ಲಿ ಸಾವಿರದ ಆರುನೂರು ಗ್ರಾಮ್ ಇತ್ತಲ್ವ, ಅಷ್ಟಿತ್ತು. ಇವಾಗ ಒಂದೇ ತಿಂಗಳಿಗೆ ನೋಡೋಷ್ಟೊತ್ತಿಗೆ ಎಷ್ಟು ಜಾಸ್ತಿ ಆಗಿರ್ಬೋದು ಗೊತ್ತಾ? ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ಸರಿ ವೆಯ್ಟ್ ಮಗುದ ವೆಯ್ಟ್ ಬಂದು ಎರಡು ಸಾವಿರದ ಏಳ್ನೂರ ಎಂಬತ್ತ್ಮೂರು ಗ್ರಾಮ್ ಆಗಿದೆ. ಅದರಲ್ಲಿ ಒಂದು ನಾನ್ನೂರು ಗ್ರಾಮ್ ಜಾಸ್ತಿನಾದರೂ ಆಗ್ಬೋದು, ಕಡಿಮೆನಾದರೂ ಆಗ್ಬೋದು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಬರೀ ಒಂದೇ ತಿಂಗಳಿಗೆ ಒಂದು ಕೆ ಜಿಗಿನ್ನ ಜಾಸ್ತಿ ಆಗಿಬಿಡುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಏನೋ ಒಂದು ಸ್ವಲ್ಪ ಒಂದು ಐನೂರು ಗ್ರಾಮ್ ಆರುನೂರು ಗ್ರಾಮ್ ಜಾಸ್ತಿ ಆಗಿರ್ಬೋದೇನೋ ಅಂದ್ಕೊಂಡೆ. ನೋಡಿದ್ರೆ ಒಂದು ಕೆ ಜಿಗಿನ್ನ ಜಾಸ್ತಿ ಆಗಿಬಿಟ್ಟೈತೆ ಸದ್ಯ. ಯಾಕೆಂದರೆ ಈ ಫಿಫ್ತ್ ಮಂತು ತರ್ಡ್ ಮಂತಲ್ಲೆಲ್ಲ ವೆಯ್ಟ್ ಕಡಿಮೆನೇ ಇತ್ತು ಸ್ಟಾರ್ಟಿಂಗು. ಇವಾಗ ಹೆಂಗೋ ಸೆವೆಂತ್ ಮಂತ್ ಆದಮೇಲೆ ವೆಯ್ಟ್ ಫುಲ್ಲು ಜಾಸ್ತಿ ಆಗಿಬಿಟ್ಟೈತೆ. ಇನ್ನು ಅದು ಬಿಟ್ಟರೆ ಇನ್ನು next heart rate heart rate ಬಂದು one thirty eight beat per minute ಅಂತ ಇದೆ. ಇನ್ನು ಅದು ಬಿಟ್ಟರೆ ಇನ್ನೆಲ್ಲ ಮೂಮೆಂಟ್ಸು ಮತ್ತು ಬ್ರೀತಿಂಗ್ ಮೂಮೆಂಟು ಇನ್ನೆಲ್ಲ ನಾರ್ಮಲ್ ಆಗೇ ಐತೆ.
ಇನ್ನು ಅದಾದಮೇಲೆ ಇನ್ನೊಂದು ಏನಪ್ಪ ಆಗಿರೋದು ಅಂದರೆ, ಇದು ಮಗು ಸುತ್ತ ನೀರು. ನಾನು ಲಾಸ್ಟ್ ಸೆವೆಂತ್ ಮಂತಲ್ಲಿ ಹೋದಾಗ ಸ್ವಲ್ಪ ಮಾತ್ರ ನೀರು ಜಾಸ್ತಿ ಆಗೈತೆ ಅಂತ ಹೇಳಿದ್ರು. ಇವಾಗ ಹೋಗಿ ಕೇಳಿದಾಗ ಮತ್ತೆ ಫುಲ್ಲು ಜಾಸ್ತಿ ಆಗಿಬಿಟ್ಟೈತೆ, ಅದೇನಕ್ಕೂ ನಿಮ್ಗೆ ಕಡಿಮೆನೇ ಆಗ್ತಿಲ್ಲ ಅಂತ ಹೇಳಿದ್ರು. ಅದಾದಮೇಲೆ ಮತ್ತೆ ಬ್ಲಡ್ ಟೆಸ್ಟು ಮತ್ತು ಯೂರಿನ್ ಟೆಸ್ಟು ಮಾಡಿಸಿದ್ರು. ಈ ಹಿಮೋಗ್ಲೋಬಿನ್ ಕಡಿಮೆ ಆಗಿತ್ತಲ್ವ ನನಗೆ ಸದ್ಯ ಈ ಸರಿ ಸ್ವಲ್ಪ ಜಾಸ್ತಿ ಆಗೈತೆ. ಈಗ ಆಲ್ಮೋಸ್ಟ್ ಇವಾಗ ಎಷ್ಟೈತೆ ಅಂದರೆ ಟ್ವೆಲ್ ಪಾಯಿಂಟ್ ನೈನ್ ಅಷ್ಟಿದೆ, ಹತ್ರ ಹತ್ರ ತರ್ಟೀನ್ ಅಷ್ಟಿದೆ. ಇನ್ನು ಅದು ಬಿಟ್ಟರೆ ಮತ್ತೆ ಯೂರಿನ್ ಇನ್ಸ್ಪೆಕ್ಷನ್ ಜಾಸ್ತಿ ಆಗಿಬಿಟ್ಟೈತೆ. ಇದಿಷ್ಟ ಆಗಿತ್ತು ಇದಿಷ್ಟಾಗಿತ್ತಲ್ವಾ. ಮತ್ತು ನನ್ನ ತಲೆ ಮೇಲೆ ಈ ಸರಿ ಏನು ಹೊರೆ ಬಂತು ಅಂದರೆ ಈ ಯೂರಿನ್ ಇನ್ಸ್ಪೆಕ್ಷನ್ ಮತ್ತು ನನಗೆ ಶುಗರು ಜಾಸ್ತಿ ಆಗಿಬಿಟ್ಟೈತೆ. ಶುಗರ್ ಜಾಸ್ತಿ ಆಗಿರೋದಕ್ಕೆ ಮತ್ತು ಮಗು ಸುತ್ತ ನೀರು ಜಾಸ್ತಿ ತುಂಬಿಕೊಂಡಿರೋದಕ್ಕೆ ಇಷ್ಟು ಮಾತ್ರೆಗಳು ಜಾಸ್ತಿ ಆಯಿತು ಈ ಸರಿ. ಇದೊಂದು ಇದೊಂದು ಹದಿನೈದು ಇಪ್ಪತ್ತು ಜಾಸ್ತಿ ಆಯಿತು ಈ ಸರಿ ಎಕ್ಸ್ಟ್ರಾ. ಇದು ಶುಗ ಶುಗರ್ ಲೆವೆಲ್ ಜಾಸ್ತಿ ಆಗೈತೆ ಮತ್ತು ಮಗು ಸುತ್ತ ನೀರು ಜಾಸ್ತಿ ಆಗೈತೆ ಅಂತ ಹೇಳ್ಬಿಟ್ಟು ಇದೊಂದು ಮೂವತ್ತು ಮಾತ್ರೆ ಅಷ್ಟೈತೆ. ಇವೆರಡು ಮಾತ್ರೆಗಳು ಎಕ್ಸ್ಟ್ರಾ ಆದಂಗೆ ಆಯಿತು ನನಗೆ ಈ ಸರಿ. ನನಗೆ ಈ ಸರಿ ಇನ್ನೊಂದು ಬ್ಯಾಡ್ ನ್ಯೂಸ್ ನನಗೆ ಏನು ಅಂದರೆ, ನಾನು ಆಲ್ಮೋಸ್ಟ್ ನಿಮಗೆ ಹೇಳಿದ್ದೆ ಅಲ್ವಾ, ನನಗೆ ಈ ಸರಿ ಏನು ಅಷ್ಟೇನು ತಿನ್ನಂಗಾಯ್ತಿಲ್ಲ, ಕುಡಿಯಂಗಾಗ್ತಿಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನಿದ್ದೀನಿ ಅಂತ. ಅದರಲ್ಲೂ ಸ್ವಲ್ಪ ನನಗೆ ಈ ಸರಿ ಖಾರ ಏನು ಜಾಸ್ತಿ ಇಷ್ಟನೇ ಪಟ್ಟಿಲ್ಲ. ಇನ್ನು ಲೈಟಾಗಿ ಸ್ವಲ್ಪ ಸ್ವೀಟ್ ಎಲ್ಲನೂ ಇಷ್ಟಪಡ್ತಾ ಇದ್ದೆ. ಈ ಇವಾಗ ಒನ್ ಮಂತಿಂದ ಅಟ್ಲೀಸ್ಟು ಸ್ವೀಟ್ ಜಾಸ್ತಿ ತಿನ್ನೋದಕ್ಕೆ ಇಷ್ಟಪಡ್ತಾ ಇದ್ದೆ. ನಿನ್ನೆ ಅಷ್ಟೇ ಪ್ರಸನ್ನ ಅವ್ರು ಬಂದಿದ್ದರು, ನನಗಿಷ್ಟ ಅಂತ ಹೇಳ್ಬಿಟ್ಟು ಮಹಾಲಕ್ಷ್ಮಿ ಸ್ವೀಟ್ಸು ಒಂದು ಕೆ ಜಿ ತರಿಸ್ಕೊಂಡಿದ್ದೆ. ನಾನೊಬ್ಬಳೇ ತಿನ್ನಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡ್ರೆ ನೋಡಿದ್ರೆ ಇವಾಗ ಶುಗರ್ ಲೆವೆಲ್ ಜಾಸ್ತಿ ಆಗೈತೆ, ತಿಂದೇ ಇರಂಗೆ ಆಗ್ಬಿಡ್ತು ನೋಡಿ ಯಾವ ಥರ ಆಯಿತು. ಇಷ್ಟು ದಿನ ನಾನು ಒಂದು ಸ್ವೀಟು ಕೇಳಲೂ ಇಲ್ಲ, ಒಂದೂ ಕೇಳೇ ಇಲ್ಲ. ಅದರಲ್ಲಿ ಈ ಸರಿ ಬರುವಾಗ ತಗೊಂಡು ಬನ್ನಿ ಅಂತ ಒಂದು ಕೆ ಜಿ ತರಿಸ್ಕೊಂಡ್ರೆ ಅದನ್ನು ತಿಂದೇ ಇರೋ ಥರ ಆಯ್ತು ಇವಾಗ. ಎಷ್ಟು ಖುಷಿಯಿಂದ ತರಿಸ್ಕೊಂಡಿದ್ನೋ ಅಷ್ಟೇ ಬೇಜಾರಾಯಿತು. ಇದ್ರಲ್ಲಿ ನಿನ್ನೆ ಎರಡೇ ಅಷ್ಟೇ ತಿಂದಿದ್ದು ನಾನು ತಂದ ತಕ್ಷಣ. ನೆನ್ನೆನೇ ಇನ್ನೂ ಒಂದು ಸ್ವಲ್ಪ ತಿನ್ಕೊಬಿಟ್ಟಿದ್ರೆ ಸರಿ ಹೋಗ್ಬಿಡ್ತಿತ್ತು ಒಟ್ಟಿಗೆ ಅತ್ಲಾಗೆ. ಇನ್ನು ಇದೆಲ್ಲ ಆದಮೇಲೆ ಇದೆಲ್ಲ ಮುಗಿಸ್ಕೊಂಡು ಫುಲ್ಲು ಇವತ್ತಂತೂ ಸಿಕ್ಕಾಪಟ್ಟೆ ಸಾಕಾಗೋಯ್ತು. ಇನ್ನು ನೆಕ್ಸ್ಟು ಇನ್ನು ಫಿಫ್ಟೀನ್ ಡೇಸು ಬಿಟ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ಜೊತೆಗೆ ನೆಕ್ಸ್ಟು ಬರುವಾಗ ನಾನು ಈ ಶುಗರ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗೈತಲ್ಲ, ಅದಕ್ಕೆ ಅವರು ಖಾಲಿ ಹೊಟ್ಟೆಲಿ ಮತ್ತೆ ಶುಗರ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ನೋಡೋಣ ಅಂತ ಹೇಳಿದ್ದಾರೆ. ನನಗೆ ಈ ಡೆಲಿವರಿ ಡೇಟು ಫ ಬೇಗ ನೆಕ್ಸ್ಟ್ ಮಂತ್ ಇಪ್ಪತ್ತೊಂದಕ್ಕೆ ಬಂದ್ಬಿಟ್ಟಿತ್ತು, ನನಗೆ ನೋಡಿ ಶಾಕ್ ಆಯಿತು ಅಂತ ಹೇಳಿದ್ನಲ್ಲ, ಅದೊಂದು ಕರೆಕ್ಟಾಗಿ ಕೇಳಿದೆ, ಇದೇನು ಮೇಡಮ್ ಈ ಥರ ಒಂದು ಟೆನ್ ಟು ಫಿಫ್ಟೀನ್ ಡೇಸೇ ಮುಂಚೆ ಬಂದ್ಬಿಟ್ಟೈತಲ್ಲ ಅಂತ ಹೇಳಿದ್ದಕ್ಕೆ ಅವರು ಆ ರೀತಿ ಏನಾಗಲ್ಲ, ತ್ರೀ ಮಂತಲ್ಲಿ ನಾವು ಸ್ಕ್ಯಾನಿಂಗಲ್ಲಿ ಏನು ಬರುತ್ತೆ ಅದೇ ಡೆಲಿವರಿ ಡೇಟು ಅದ್ರ ಹತ್ರ ಹತ್ರ ಬರುತ್ತೆ, ಇಷ್ಟೊಂದು ಬೇಗ ಎಲ್ಲ ಏನು ಬರಲ್ಲ ಅಂತ ಹೇಳಿದ್ರು. ಅವಾಗ ಒಂದು ಸ್ವಲ್ಪ ನನಗೆ ಜೀವ ಸಮಾಧಾನ ಆಯಿತು. ಅದು ಬಿಟ್ಟರೆ ಇನ್ನೆಲ್ಲ ಇವತ್ತಂತೂ ಸುತ್ತಾಡಿದ್ದು ಸುತ್ತಾಡಿದ್ದು, ನಾನು ಯಾವತ್ತೂ ಇಷ್ಟೊಂದು ಸುತ್ತೇ ಆಡಿರಲಿಲ್ಲ. ಇಷ್ಟು ಒಂದು ಏಯ್ಟ್ ಮಂತ್ಸಿಂದ ಇವತ್ತೇ ಅನಿಸುತ್ತೆ ನಾನು ಅಲ್ಲಿ ಇಲ್ಲಿ ಅದು ಇದು ಅಂದ್ಕೊಂಡು ಹೋಗಿ ಬರೋಷ್ಟೊತ್ತಿಗೆ ಫುಲ್ಲು ಸುಸ್ತಾಗ್ಬಿಡ್ತು. ಇವಾಗ ಇವಾಗ ಫುಲ್ಲು ಹೊಟ್ಟೆ ಹಸ್ವಾಗ್ಬಿಟ್ಟೈತೆ. ಇವಾಗ ಸ್ವಲ್ಪ ಊಟ ಮಾಡಿಕೊಂಡು ಕೂತ್ಕೋಬೇಕಷ್ಟೆ, ಸಾಕಾಗೋಯ್ತಪ್ಪ. ಇನ್ನು ನೆಕ್ಸ್ಟು ನೋಡೋಣ. ಇನ್ನು ಐ ನನಗನ್ಸ್ದಂಗೆ ಇನ್ನು ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ಆದಮೇಲೆ ಇನ್ನೊಂದು ಸರಿ ಸ್ಕ್ಯಾನಿಂಗ್ ಮಾಡಿಸ್ತಾರೇನೋ ಅನಿಸುತ್ತೆ. ಇವಾಗ ಆಲ್ರೆಡಿ ಐದು ಸ್ಕ್ಯಾನಿಂಗ್ ಮುಗ್ದೋಯ್ತು. ನಾನು ಫಸ್ಟು ಪ್ರೆಗ್ನೆನ್ಸಿಲಿ ಟೋಟಲಾಗಿ ಐದು ಮಾಡಿಸಿದ್ದೆ, ಇವಾಗ ಆಲ್ರೆಡಿ ಐದು ಆಗೋಯ್ತು. ಇನ್ನೊಂದು ಮಾಡಿಸಿ ಅಂತ ಹೇಳ್ತಾರೇನೋ ಅನ್ಕೋತೀನಿ. ನೋಡಬೇಕು ಯಾವ ರೀತಿ ಆಗುತ್ತೆ ಏನು ಅಂತ.
ನಾವು ಹಾಸ್ಪಿಟಲಿಂದ ಬರೋಷ್ಟೊತ್ತಿಗೆ ನಮ್ಮಮ್ಮ ಬೇರೆ ಬಿಸಿ ಬಿಸಿ ಒಬ್ಬಟ್ಟು ರೆಡಿ ಮಾಡ್ತಾಯಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ, ಇವತ್ತು ಒಂದಿನ ತಿನ್ಕೊಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಒಬ್ಬಟ್ಟು ಸ್ವಲ್ಪ ಹಾಲು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಕೊಬಿಟ್ಟೆ. ನಾನು ಇಷ್ಟೆಲ್ಲ ತಿನ್ನಬೇಕು ಅಂದರೆ ಇನ್ನೆಲ್ಲ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ, ಎಲ್ಲ ಡೆಲಿವರಿ ಎಲ್ಲ ಆಗಲಿ ಆಮೇಲೆ ಬಿಡಲ್ಲ, ಎಲ್ಲನೂ ತಿಂತೀನಿ. ಇವಾಗ ಸದ್ಯಕ್ಕೆ ಏನು ಮಾಡೋಕ್ಕಾಗಲ್ಲ, ತಿನ್ಬಿಟ್ರೆ ಎಡವಟ್ಟಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಮಾತ್ರ ನಾನೇನು ತಿನ್ನೋದಕ್ಕೆ ಹೋಗ್ತಿಲ್ಲ ಇವಾಗ. ಅಷ್ಟೊತ್ತಿಗೆ ಟೈಮ್ ಬಂದು ಎರಡು ಗಂಟೆ ಆಯಿತು. ನಮ್ಮ ಸಿರಿನೂ ಸ್ಕೂಲಿಂದ ಬಂದ್ಲು. ಇನ್ನು ಬಂದ ತಕ್ಷಣ ಕೈಗೆ ಹಾರ್ಟ್ ಹಾಕಿದ್ದಾರೆ, ಸ್ಟಾರ್ ಹಾಕಿದ್ದಾರೆ, ನೋಡು ಅಮ್ಮ ಅಂತ ಖುಷಿಯಿಂದ ಓಡೋಡ್ಕೊಂಡು ಬಂದು ತೋರಿಸ್ತಾ ಇದ್ಲು.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.